ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು Nilgiri hills ಘಾಟ್ ಸೆಕ್ಷನ್ನಲ್ಲಿ ಒಬ್ಬ ಲಾರಿ ಡ್ರೈವರ್ಗೆ ಆದ real ghost experience ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಘಾಟ್ ಸೆಕ್ಷನ್ ಅಂದ್ರೇ ಲಾರಿ ಡ್ರೈವರ್ಗಳು ಅಲರ್ಟ್ ಆಗಿಬಿಡ್ತಾರೆ. ಯಾಕಂದರೆ ಡೇಂಜರಸ್ ಮತ್ತು ಶಾರ್ಪ್ ಟರ್ನಿಂಗ್ಗಳು, ಯಾವ ಸಮಯದಲ್ಲಿ ಏನಾಗುತ್ತೋ ಅನ್ನೋ ಭಯ ಲಾರಿ ಡ್ರೈವರ್ಗಳಿಗೆ ಇರುತ್ತೆ. ಅದರಲ್ಲೂ ಘಾಟ್ ಸೆಕ್ಷನ್ನಲ್ಲಿ ನೈಟ್ ಜರ್ನಿ ಅಂದರೆ ಇನ್ನೂ ಜಾಸ್ತಿ ಹುಷಾರಾಗಿರ್ತಾರೆ. ಆದರೆ ಸೂರ್ಯ ಮುಳುಗಿ ಕತ್ತಲು ಆವರಿಸ್ತಾ ಇದ್ದಂತೆ ಅದೇ ಘಾಟ್ ಸೆಕ್ಷನ್ ದೆವ್ವ ಭೂತಗಳು ಓಡಾಡೋ ಒಂದು ನಿರ್ಜನ ಪ್ರದೇಶವಾಗಿ ಬಿಡುತ್ತೆ. ಅದೇ ರೀತಿನೇ ಅವತ್ತು ರಾತ್ರಿ ಒಬ್ಬ ಲಾರಿ ಡ್ರೈವರ್ಗೆ Nilgiri hills ಘಾಟ್ ಸೆಕ್ಷನಲ್ಲಿ ಏನೆಲ್ಲ ಆಯಿತು ಗೊತ್ತಾ? ಅದನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ Nilgiri hills ಘಾಟ್ ಸೆಕ್ಷನಲ್ಲಿ real ghost experience ನ ಪಡ್ಕೊಂಡ ಆ ಲಾರಿ ಡ್ರೈವರ್ನ ಹೆಸರು ಚಂದ್ರಪ್ಪ. ಇನ್ನು ಚಂದ್ರಪ್ಪಗೆ ಅಂತ ಒಂದು real ghost experience ಆಗಿದ್ದು 1995ರಲ್ಲಿ. ಚಂದ್ರಪ್ಪ ಮಂಡ್ಯದ ನಿವಾಸಿಯಾಗಿದ್ದು ವೃತ್ತಿಯಲ್ಲಿ ಒಬ್ಬ ಲಾರಿ ಡ್ರೈವರ್ ಆಗಿರ್ತಾರೆ. ಸ್ವಂತ ಲಾರಿಯನ್ನ ಇಟ್ಕೊಂಡಿದ್ದ ಚಂದ್ರಪ್ಪ ಯಾವಾಗಲೂ ಲಾಂಗ್ ಡ್ಯೂಟಿಗಳನ್ನೇ ಒಪ್ಕೊಳ್ತಾ ಇದ್ರು. ಆದರೆ ನೈಟ್ ಟೈಮ್ ಜರ್ನಿ ಮಾಡೋ ರೀತಿ ಇರ್ತಾ ಇದ್ದ ಡ್ಯೂಟಿಗಳನ್ನ ಚಂದ್ರಪ್ಪ ಜಾಸ್ತಿ ಒಪ್ಕೊಳ್ತಾ ಇರಲಿಲ್ಲ. ಇದಕ್ಕೆ ಕಾರಣ ಅವರ ಹೆಂಡತಿ. ಯಾಕಂದ್ರೆ ಅವರ ಹೆಂಡತಿ ನೈಟ್ ಜರ್ನಿ ಮಾಡೋ ರೀತಿ ಇರ್ತಾ ಇದ್ದ ಡ್ಯೂಟಿಗಳನ್ನ ಚಂದ್ರಪ್ಪನಿಗೆ ಒಪ್ಕೊಳ್ಳೋದಕ್ಕೆ ಬಿಡ್ತಾ ಇರಲಿಲ್ಲ. ಈ ರೀತಿ ಇರುವಾಗ ಒಂದು ದಿನ ಏನಾಗುತ್ತೆ ಅಂದ್ರೆ, ಚಂದ್ರಪ್ಪ ಕರ್ನಾಟಕದಿಂದ ತಮಿಳ್ನಾಡಿಗೆ ಅಕ್ಕಿ ಮೂಟೆಗಳನ್ನ ಸಾಗಿಸೋ ಡ್ಯೂಟಿಯನ್ನ ಒಪ್ಕೊಳ್ತಾರೆ. ಅದು ಹಗಲೊತ್ತು ಮಾಡೋ ಡ್ಯೂಟಿ. ಜೊತೆಗೆ ಇನ್ನು 4-5 ದಿನ ಟೈಮ್ ಇದ್ದದ್ರಿಂದ ಚಂದ್ರಪ್ಪ ಏನ್ ಮಾಡ್ತಾನೆ ಅಂದ್ರೆ, ಓನರ್ ಹತ್ರ ಅಡ್ವಾನ್ಸ್ ಇಸ್ಕೊಂಡು ಆ ದುಡ್ಡಲ್ಲಿ ಮನೆಗೆ ರೇಷನ್ ಅದು ಇದು ಅಂತ ಖರ್ಚು ಮಾಡಿಬಿಡ್ತಾರೆ. ಆದ್ರೆ ಎರಡನೇ ದಿನ ಏನಾಗುತ್ತೆ ಅಂದ್ರೆ, ಓನರ್ ಚಂದ್ರಪ್ಪ ಅವರನ್ನ ಕರೆದು ಆ ಅಕ್ಕಿ ಮೂಟೆಯ ಲೋಡ್ನ ನೀನು ಇವತ್ತೇ ತಮಿಳ್ನಾಡಿಗೆ ಸಾಗಿಸ್ಬೇಕು, ತುಂಬಾ ಅರ್ಜೆಂಟ್ ಇದೆ, ನಿನ್ನ ಕೈಯಲ್ಲಿ ಆಗಿಲ್ಲ ಅಂದ್ರೆ ಹೇಳು, ಬೇರೆಯವರನ್ನ ಕಳಿಸ್ತೀನಿ, ಅಡ್ವಾನ್ಸ್ ವಾಪಸ್ ಕೊಟ್ಬಿಡು ಅಂತ ಹೇಳ್ತಾರೆ. ಆದ್ರೆ ಅಲ್ಲಿಗಾಗ್ಲೇ ಚಂದ್ರಪ್ಪ ಓನರ್ ಕೊಟ್ಟಿದ್ದ ಅಡ್ವಾನ್ಸ್ ದುಡ್ಡನ್ನ ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದ. ಆಗ ಬೇರೆ ದಾರಿ ಇಲ್ಲದೆ ಚಂದ್ರಪ್ಪ ಓನರ್ಗೆ, ಇಲ್ಲ ಸರ್, ನಾನೇ ಹೋಗ್ತೀನಿ, ಇವತ್ತು ರಾತ್ರಿನೇ ಹೊರಡ್ತೀನಿ ಸರ್ ಅಂತ ಹೇಳ್ಬಿಡ್ತಾನೆ. ಈ ಕಡೆ ಚಂದ್ರಪ್ಪ ಅವರ ಹೆಂಡತಿ ಬೇಡ ಅಂತ ಹೇಳಿದ್ರು ಕೂಡ ಕೇಳದೆ ಚಂದ್ರಪ್ಪ ಅವನ ಹೆಂಡತಿಗೆ ಓನರ್ ಅಡ್ವಾನ್ಸ್ ವಾಪಸ್ ಕೇಳ್ತಾ ಇದ್ದಾನೆ, ಈಗ ನಾನು ಹೋಗ್ಲೇಬೇಕು, ಬೇರೆ ದಾರಿ ಇಲ್ಲ, ಅರ್ಥ ಮಾಡ್ಕೋ ಅಂತ ಹೇಳ್ಬಿಡ್ತಾನೆ. ಅದೇ ರೀತಿನೇ ಅವರ ಹೆಂಡತಿ ಕೂಡ ಒಲ್ಲದ ಮನಸ್ಸಿನಿಂದ ಚಂದ್ರಪ್ಪ ಅವರನ್ನ ಕಳಿಸ್ಕೊಡ್ತಾರೆ. ಈ ರೀತಿ ಚಂದ್ರಪ್ಪ ಅದೇ ದಿನ ಸಂಜೆ ಸುಮಾರು 6 ಗಂಟೆ ಹಾಗೆ ಅಕ್ಕಿ ಮೂಟೆಗಳನ್ನ ಗೋಡೌನ್ನಿಂದ ಲೋಡ್ ಮಾಡಿಕೊಂಡು ತಮಿಳ್ನಾಡಿನ ಕಡೆಗೆ ಹೊರಡ್ತಾರೆ. ಈ ರೀತಿ ಚಂದ್ರಪ್ಪ ಮತ್ತೆ ಆ ಲಾರಿ ಕ್ಲೀನರ್ ತಮಿಳ್ನಾಡಿನ ಕಡೆಗೆ ಹೋಗುವಾಗ ರಾತ್ರಿ ಸುಮಾರು 10 ಗಂಟೆ ಸಮಯದಲ್ಲಿ ಒಂದು ಡಾಬಾದಲ್ಲಿ ಊಟ ಮುಗಿಸ್ಕೊಂಡು ಮಧ್ಯರಾತ್ರಿ ಏನಾದರೂ ಹಸಿವಾದ್ರೆ ತಿನ್ನೋದಕ್ಕೆ ಅಂತ ಚಿಕನ್ ಫ್ರೈ ಪಾರ್ಸಲ್ ಕಟ್ಟಿಸ್ಕೊಂಡು ಮತ್ತೆ ಅವರ ಜರ್ನಿಯನ್ನ ಕಂಟಿನ್ಯೂ ಮಾಡ್ತಾರೆ. ಈ ರೀತಿ ಚಂದ್ರಪ್ಪ ಕೊನೆಗೂ ನೀಲಗಿರಿ ಹಿಲ್ಸ್ನ ಘಾಟ್ ಸೆಕ್ಷನ್ ಎಂಟರ್ ಆಗ್ತಾರೆ. ಅಷ್ಟೊತ್ತಿಗಾಗ್ಲೇ ಟೈಮ್ ರಾತ್ರಿ 11:30 ಆಗೋಗಿರತ್ತೆ. ಅಷ್ಟೊತ್ತಲ್ಲಿ ಆ ಘಾಟ್ ಸೆಕ್ಷನ್ ರಸ್ತೆಯಲ್ಲಿ ಯಾವ ಗಾಡಿ ಕೂಡ ಓಡಾಡ್ತಾ ಇರಲಿಲ್ಲ. ಈ ರೀತಿ ಇರುವಾಗ ಆ ಘಾಟ್ ಸೆಕ್ಷನ್ನಲ್ಲಿ ಒಂದು ಶಾರ್ಪ್ ರೈಟ್ ಟರ್ನಿಂಗ್ ಬರುತ್ತೆ. ಅಲ್ಲಿ ಚಂದ್ರಪ್ಪ ನಿಧಾನಕ್ಕೆ ಲಾರಿನ ಟರ್ನ್ ಮಾಡ್ತಾ ಇರೋವಾಗ ಅವನ ಕಣ್ಣಿಗೆ ಆ ಟರ್ನಿಂಗ್ನಲ್ಲಿ ಯಾರೋ ಒಬ್ಳು ಹುಡುಗಿ ನಿಂತ್ಕೊಂಡಿರೋದು ಕಾಣಿಸುತ್ತೆ. ಆದ್ರೆ ಅದರ ಬಗ್ಗೆ ಚಂದ್ರಪ್ಪ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಹಾಗೆ ಮುಂದಕ್ಕೆ ಹೋಗ್ಬಿಡ್ತಾನೆ. ಈ ರೀತಿ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೊಂದು ಶಾರ್ಪ್ ಲೆಫ್ಟ್ ಟರ್ನಿಂಗ್ ಬರುತ್ತೆ. ಅಲ್ಲಿ ಚಂದ್ರಪ್ಪ ನಿಧಾನಕ್ಕೆ ಲಾರಿನ ಲೆಫ್ಟ್ ಟರ್ನ್ ಮಾಡುವಾಗ ಇದಕ್ಕೂ ಮುಂಚೆ ಕಾಣಿಸಿದ ರೀತಿನೇ ಅವನ ಕಣ್ಣಿಗೆ ಆ ಟರ್ನಿಂಗ್ನಲ್ಲಿ ಮತ್ತೆ ಅದೇ ಹುಡುಗಿ ನಿಂತ್ಕೊಂಡಿರೋದು ಕಾಣಿಸುತ್ತೆ. ಆಗ್ಲೂ ಕೂಡ ಚಂದ್ರಪ್ಪ ಆ ಹುಡುಗಿ ಯಾರು, ಏನು, ಯಾಕೆ ಇಷ್ಟೊತ್ತಲ್ಲಿ ಅಲ್ಲಿ ನಿಂತ್ಕೊಂಡಿದ್ದಾಳೆ, ಈ ರೀತಿ ಏನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ದೆ ಮತ್ತೆ ಮುಂದಕ್ಕೆ ಹೋಗ್ಬಿಡ್ತಾರೆ. ಈ ರೀತಿ ಚಂದ್ರಪ್ಪ ಒಂದು 4-5 ಕಿಲೋಮೀಟರ್ ಮುಂದೆ ಹೋದ್ಮೇಲೆ ಇದ್ದಕ್ಕಿದ್ದ ಹಾಗೆ ಚಂದ್ರಪ್ಪ ಓಡಿಸ್ತಾ ಇದ್ದ ಲಾರಿ ಇಂಜನ್ ತುಂಬಾ ಬಿಸಿ ಬಂದಿದೆ ಅಂತ ಒಂದು ವಾರ್ನಿಂಗ್ ಲೈಟ್ ತೋರ್ಸೋದಕ್ಕೆ ಶುರು ಮಾಡುತ್ತೆ. ಆ ವಾರ್ನಿಂಗ್ ಲೈಟ್ನ ನೋಡಿದ ಚಂದ್ರಪ್ಪ ಇಂಜನ್ ಬಿಸಿ ಬಂದಿದೆ ಅಂತ ಹೇಳಿ ಒಂದು ಒಳ್ಳೆ ಜಾಗ ನೋಡಿಕೊಂಡು ಲಾರಿನ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಚಂದ್ರಪ್ಪ ಮತ್ತೆ ಆ ಲಾರಿ ಕ್ಲೀನರ್ ಇಬ್ರು ಕೆಳಗೆ ಇಳಿದು ಹೋಗಿ ಇಂಜನ್ ಕಡೆ ನೋಡ್ತಾರೆ. ಇಂಜನ್ನಿಂದ ಲೈಟಾಗಿ ಹೊಗೆ ಬರ್ತಾ ಇರುತ್ತೆ. ಆಗ ಚಂದ್ರಪ್ಪ ಮತ್ತೆ ಲಾರಿ ಕ್ಲೀನರ್ ಇಬ್ರು ಸೇರಿ ಆ ಇಂಜನ್ ಮೇಲೆ ಇದ್ದ ಬಾನೆಟ್ನ ಓಪನ್ ಮಾಡಿ ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡ್ತಾರೆ. ಆಗ ಟೈಮ್ ರಾತ್ರಿ ಕರೆಕ್ಟಾಗಿ 1 ಗಂಟೆ ಆಗಿರುತ್ತೆ. ಚಂದ್ರಪ್ಪ ಹಾಗೆ ಸುತ್ತಮುತ್ತ ಅಲ್ಲಿನ ವಾತಾವರಣವನ್ನ ಗಮನಿಸ್ತಾನೆ. ಸುತ್ತ ಎಲ್ಲಿ ನೋಡಿದ್ರು ಬರೀ ಗಿಡ ಮರಗಳೇ ಕಾಣಿಸ್ತಾ ಇರುತ್ತೆ. ಮಧ್ಯರಾತ್ರಿಯಲ್ಲಿ ಆ ಪ್ರದೇಶ ಪೂರ್ತಿಯಾಗಿ ಕಗ್ಗತ್ತಲಿಂದ ಆವರಿಸಿಕೊಂಡಿರುತ್ತೆ. ಅದೇ ಸಮಯಕ್ಕೆ ತಣ್ಣಗೆ ಬೀಸುವ ಗಾಳಿ ಚಂದ್ರಪ್ಪ ಮತ್ತೆ ಆ ಲಾರಿ ಕ್ಲೀನರ್ ಇಬ್ಬರ ದೇಹವನ್ನ ತಾಕುತ್ತೆ. ಆಗ ಚಂದ್ರಪ್ಪ ಏನ್ ಮಾಡ್ತಾರೆ ಅಂದ್ರೆ, ಆ ಚಳಿಗೆ ಆಗ್ಲೇ ಡಾಬಾದಲ್ಲಿ ಪಾರ್ಸಲ್ ಕಟ್ಟಿಸ್ಕೊಂಡು ಬಂದಿದ್ದ ಚಿಕನ್ ಫ್ರೈನ ತಿನ್ನೋಣ ಅಂತ ಹೇಳಿ ಇಬ್ರು ಲಾರಿ ಒಳಗೆ ಕೂತ್ಕೊಂಡು ಚಿಕನ್ ಫ್ರೈನ ತಿಂತಾ ಇರ್ತಾರೆ. ಅದೇ ಟೈಮ್ಗೆ ಕರೆಕ್ಟಾಗಿ ಚಂದ್ರಪ್ಪ ಕಿವಿಗೆ ದೂರದಲ್ಲಿ ಯಾರೋ ಒಬ್ಳು ಹುಡುಗಿ ಅಳ್ತಾ ಇರೋ ಥರ ಶಬ್ದ ಕೇಳಿಸುತ್ತೆ. ತಕ್ಷಣ ಚಂದ್ರಪ್ಪ ತಿನ್ನೋದನ್ನ ಬಿಟ್ಟು ಆ ಶಬ್ದವನ್ನ ಆಲಿಸ್ತಾ ಹಾಗೇ ಕೂತ್ಕೊಂಡ್ಬಿಡ್ತಾನೆ. ಆಗ ಆ ಲಾರಿ ಕ್ಲೀನರ್, ಅಣ್ಣ ಏನಾಯ್ತು, ಯಾಕೆ ಸುಮ್ಮನೆ ಹಾಗೆ ಕೂತ್ಕೊಂಡಿದ್ದೀರಾ, ಯಾಕೆ ಚೆನ್ನಾಗಿಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಚಂದ್ರಪ್ಪ, ಇಲ್ಲ ಇಲ್ಲ, ನನ್ಗೆ ಯಾರೋ ಒಂದು ಹುಡುಗಿ ಅಳ್ತಾ ಇರೋ ಥರ ಶಬ್ದ ಕೇಳಿಸ್ತಾ ಇದೆ, ನಿನಗೂ ಕೇಳಿಸ್ತಾ ಇದೆಯಾ, ಸ್ವಲ್ಪ ಗಮನಿಸು ಅಂತ ಹೇಳ್ತಾನೆ. ಆಗ ಕ್ಲೀನರ್, ಇಲ್ವಲ್ಲಣ್ಣ, ನನಗೇನು ಕೇಳಿಸ್ತಾನೆ ಇಲ್ಲ. ಅಯ್ಯೋ ಅಣ್ಣ, ಇದು ಘಾಟ್ ಸೆಕ್ಷನ್ ಅಲ್ವಾ, ಯಾವುದೋ ನರಿನೋ ಗೂಬೆನೋ ಕೂಗಿರತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ತಿನ್ರಿ ತಿನ್ರಿ ಅಂತ ಹೇಳ್ತಾನೆ. ಆಗ ಚಂದ್ರಪ್ಪ ಮೋಸ್ಟ್ಲಿ ಅವನು ಹೇಳಿದ್ದು ನಿಜ ಇರಬಹುದು ಅಂತ ಅನ್ಕೊಂಡು ಮತ್ತೆ ಚಿಕನ್ ಫ್ರೈನ ತಿನ್ನೋದಕ್ಕೆ ಶುರು ಮಾಡ್ತಾನೆ. ಆಗ ಮತ್ತೆ ಚಂದ್ರಪ್ಪ ಕಿವಿಗೆ ಅದೇ ರೀತಿ ಯಾರೋ ಒಂದು ಹುಡುಗಿ ಅಳ್ತಾ ಇರೋ ಥರ ಶಬ್ದ ಕೇಳಿಸುತ್ತೆ. ಆದ್ರೆ ಈ ಸಾರಿ ಆ ಶಬ್ದ ಹತ್ತಿರದಲ್ಲೇ ಕೇಳಿಸ್ತಾ ಇರೋ ಥರ ಅನ್ಸುತ್ತೆ. ಆಗ ಚಂದ್ರಪ್ಪ ಲಾರಿಯಿಂದ ಆಚೆಗೆ ತಲೆ ಇಟ್ಟು ಯಾರಾದರೂ ಕಾಣಿಸ್ತಾರೇನೋ ಅಂತ ಸುತ್ತ ಮುತ್ತ ಎಲ್ಲ ನೋಡ್ತಾನೆ. ಆದ್ರೆ ಅಲ್ಲಿ ಚಂದ್ರಪ್ಪ ಕಣ್ಣಿಗೆ ಏನು ಕಾಣಿಸೋದಿಲ್ಲ. ಹೀಗೆ ಕೊನೆಗೂ ಅವರಿಬ್ರು ಚಿಕನ್ ಫ್ರೈ ತಿಂದು ಮುಗಿಸ್ತಾರೆ. ಆಗ ಚಂದ್ರಪ್ಪ ಕ್ಲೀನರ್ಗೆ, ಸರಿ ಆಯ್ತು ತಿಂದಾಯ್ತಲ್ವಾ, ಆ ಮೂಳೆಗಳನ್ನ ಆಚೆ ಬಿಸಾಕ್ಬಿಟ್ ಬಾ, ಇಂಜನ್ ತಣ್ಣಗಾಗಿರುತ್ತೆ ಅನ್ಸುತ್ತೆ, ಬಾನೆಟ್ ಕ್ಲೋಸ್ ಮಾಡೋಣ ಅಂತ ಕರೀತಾನೆ. ಅದೇ ರೀತಿನೇ ಆ ಲಾರಿ ಕ್ಲೀನರ್ ಆ ಚಿಕನ್ ಮೂಳೆಗಳನ್ನ ಬಿಸಾಕಿ ಇಂಜನ್ ಬಾನೆಟ್ನ ಕ್ಲೋಸ್ ಮಾಡೋದಕ್ಕೆ ಹೋಗ್ತಾನೆ. ಈ ರೀತಿ ಚಂದ್ರಪ್ಪ ಮತ್ತೆ ಆ ಲಾರಿ ಕ್ಲೀನರ್ ಇಬ್ರು ಸೇರಿ ಇಂಜನ್ ಬಾನೆಟ್ನ ಕ್ಲೋಸ್ ಮಾಡೋದಕ್ಕೆ ಅಂತ ಮುಂದೆ ಹೋಗ್ತಾರೆ ಅಷ್ಟೇ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಇಬ್ರು ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಆ ಲಾರಿಯ ಮುಂದೆ ರಕ್ತದ ಮಡುವಿನಲ್ಲಿ ಒಂದು ಕಾಗೆ ಸತ್ತು ಬಿದ್ದಿರತ್ತೆ. ಅದು ನೋಡೋದಕ್ಕೆ ಈಗಷ್ಟೇ ಸ್ವಲ್ಪ ಹೊತ್ತಿಗೂ ಮುಂಚೆ ಸತ್ತಿರೋ ಕಾಗೆಯ ರೀತಿ ಕಾಣಿಸ್ತಾ ಇತ್ತು. ಆಗ ಚಂದ್ರಪ್ಪ, ನಾವು ಆವಾಗಲೇ ಬಾನೆಟ್ ಓಪನ್ ಮಾಡೋದಕ್ಕೆ ಬಂದಾಗ ಇಲ್ಲಿ ಕಾಗೆ ಇರ್ಲಿಲ್ವಲ್ಲ, ಈಗ ನೋಡಿದ್ರೆ ಕಾಗೆ ಸತ್ತು ಬಿದ್ದಿದೆ, ಏನಿದು ಅಪಶಕುನ, ಮುಂದೆ ಏನ್ ಕಾದಿದೆಯೋ ಏನೋ ಅಂತ ಮನಸ್ಸಿನಲ್ಲಿ ಅನ್ಕೊಂಡು ಆ ಸತ್ತ ಕಾಗೆಯನ್ನ ಎತ್ಕೊಂಡು ಆ ಕಡೆ ಸೈಡ್ಗೆ ಬಿಸಾಕಿ ಮತ್ತೆ ಹೋಗಿ ಲಾರಿ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಡೋರ್ ಓಪನ್ ಮಾಡ್ತಾನೆ ಅಷ್ಟೇ. ಆಗ ಅವರಿಬ್ಬರಿಗೂ ಮತ್ತೊಂದು ಶಾಕ್ ಆದಿರತ್ತೆ. ಅದೇನಂದ್ರೆ, ಈಗ ತಾನೇ ಅವರು ಆಚೆ ಬಿಸಾಕಿದ ಆ ಚಿಕನ್ ಮೂಳೆಗಳು ಮತ್ತೆ ಆ ಲಾರಿಯ ಒಳಗೆ ಎಲ್ಲಂದ್ರೆ ಅಲ್ಲಿ ಚಲ್ಲ ಪಿಲ್ಲಿಯಾಗಿ ಬಿದ್ದಿತ್ತು. ಅದನ್ನ ನೋಡಿ ಆ ಲಾರಿ ಕ್ಲೀನರ್ ದಂಗಾಗಿ ಹೋಗ್ತಾನೆ. ಯಾಕಂದ್ರೆ ಅವನೇ ತನ್ನ ಕೈಯಾರೆ ಆ ಚಿಕನ್ ಮೂಳೆಗಳನ್ನ ಆಚೆಗೆ ಬಿಸಾಕಿರ್ತಾನೆ. ಆದ್ರೆ ಈಗ ಆ ಲಾರಿಯ ಒಳಗೆ ಆ ಮೂಳೆಗಳು ಹೇಗೆ ಬಂತು ಮತ್ತೆ ಯಾರು ಆ ರೀತಿ ಮಾಡಿದ್ರು ಅನ್ನೋದು ಗೊತ್ತಾಗೋದಿಲ್ಲ. ಈಗ ಚಂದ್ರಪ್ಪ ಮತ್ತೆ ಕ್ಲೀನರ್ ಇಬ್ರಿಗೂ ಭಯ ಶುರುವಾಗ್ಬಿಡತ್ತೆ. ಚಂದ್ರಪ್ಪ ಮನಸ್ಸಿನಲ್ಲಿ ಏನ್ ಅನ್ಕೋತಾನೆ ಅಂದ್ರೆ, ನಾನು ಈ ಡ್ಯೂಟಿನ ಒಪ್ಕೊಂಡು ತಪ್ಪು ಮಾಡ್ಬಿಟ್ಟೆ, ನಾನು ಈ ಡ್ಯೂಟಿನ ಒಪ್ಕೊಂಡ್ಬಾರ್ದಾಗಿತ್ತು, ನನ್ನ ಹೆಂಡತಿ ಹೇಳಿದ್ಲು ಹೋಗ್ಬೇಡ ಅಂತ, ಆದ್ರೂ ನಾನೇ ಹಠ ಮಾಡಿ ಬಂದೆ, ಈಗ ನೋಡಿದ್ರೆ ಈ ಥರ ಎಲ್ಲ ಆಗ್ತಾ ಇದೆ ಅಂತ ಮನಸ್ಸಿನಲ್ಲಿ ಅನ್ಕೋತಾನೆ. ಕೊನೆಗೆ ಮತ್ತೆ ಅವರಿಬ್ರು ಸೇರಿ ಆ ಲಾರಿಯಲ್ಲಿ ಬಿದ್ದಿದ್ದ ಆ ಮೂಳೆಗಳನ್ನ ಎಲ್ಲ ಆಚೆಗೆ ಎಸೀತಾರೆ. ಚಂದ್ರಪ್ಪ ಲಾರಿನ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಹೋಗ್ತಾನೆ. ಸ್ವಲ್ಪ ಮುಂದೆ ಹೋದ್ಮೇಲೆ ಚಂದ್ರಪ್ಪ ರಸ್ತೆಯ ಪಕ್ಕದಲ್ಲಿ ಒಂದು ವಿಚಿತ್ರವನ್ನ ಗಮನಿಸ್ತಾನೆ. ಅದೇನಂದ್ರೆ, ಸ್ಟಾರ್ಟಿಂಗ್ನಲ್ಲಿ ಅವನಿಗೆ ಆ ಟರ್ನಿಂಗ್ನಲ್ಲಿ ಕಾಣಿಸಿದ ಮತ್ತೆ ಅದೇ ಹುಡುಗಿ ಅದೇ ರೀತಿ ರಸ್ತೆ ಪಕ್ಕದಲ್ಲಿ ಲಾರಿಗೆ ಕೈ ಅಡ್ಡ ಇಟ್ಟು ನಿಂತ್ಕೊಂಡಿರೋದನ್ನ ಗಮನಿಸ್ತಾನೆ. ಆದ್ರೆ ಒಂದೇ ಹುಡುಗಿ ಮೂರು ಜಾಗದಲ್ಲಿ ಹೇಗೆ ಕಾಣಿಸೋದಕ್ಕೆ ಸಾಧ್ಯ ಅನ್ನೋ ಅನುಮಾನ ಚಂದ್ರಪ್ಪನ ತಲೆಯಲ್ಲಿ ಹುಟ್ಕೊಳ್ಳುತ್ತೆ. ಅದಕ್ಕೆ ಚಂದ್ರಪ್ಪ ಏನ್ ಮಾಡ್ತಾರೆ ಅಂದ್ರೆ, ಆ ಹುಡುಗಿಯ ಮುಂದೆ ಲಾರಿನ ಸ್ಟಾಪ್ ಮಾಡೋದಿಲ್ಲ, ಬದಲಾಗಿ ಇನ್ನೂ ಫಾಸ್ಟ್ ಆಗಿ ಅಲ್ಲಿಂದ ಹೋಗ್ಬಿಡ್ತಾನೆ. ಒಂದು ವೇಳೆ ಅವತ್ತು ಚಂದ್ರಪ್ಪ ಯಾಮಾರಿ ಆ ಹುಡುಗಿಯನ್ನ ಲಾರಿ ಹತ್ತಿಸ್ಕೊಂಡಿದ್ದಿದ್ರೆ ಅವತ್ತು ಚಂದ್ರಪ್ಪಗೆ ಏನಾಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಚಂದ್ರಪ್ಪನ ಟೈಮ್ ಚೆನ್ನಾಗಿತ್ತು ಅನ್ಸುತ್ತೆ. ಅವತ್ತು ಚಂದ್ರಪ್ಪ ಅಲ್ಲಿಂದ ಬಚಾವ್ ಆಗ್ಬಿಡ್ತಾರೆ. ಯಾಕಂದ್ರೆ ಚಂದ್ರಪ್ಪ ಕಣ್ಣಿಗೆ ಕಾಣಿಸಿದ ಆ ಹುಡುಗಿ ಒಂದು ದೆವ್ವ ಆಗಿತ್ತು. ಲಾರಿಯ ಒಳಗೆ ಚಿಕನ್ ಮೂಳೆಗಳನ್ನ ಹಾಕಿದ್ದು, ಸತ್ತ ಕಾಗೆ, ಇದೆಲ್ಲ ಆ ದೆವ್ವದ ಚೇಷ್ಟೆನೇ ಆಗಿತ್ತು. ಬರೀ ಚಂದ್ರಪ್ಪಗೆ ಮಾತ್ರವಲ್ಲ, ಆ ಘಾಟ್ ಸೆಕ್ಷನ್ನಲ್ಲಿ ಮಧ್ಯರಾತ್ರಿ ಓಡಾಡೋ ಲಾರಿ ಡ್ರೈವರ್ಗಳಿಗೆ ಆಗಾಗ ಇಂಥ ಅನುಭವ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇರುತ್ತೆ ಅಂತ ಅಲ್ಲಿನ ಲೋಕಲ್ ಜನ ಹೇಳ್ತಾರೆ. ಇದು ಲಾರಿ ಡ್ರೈವರ್ ಚಂದ್ರಪ್ಪಗೆ ಆದ real ghost experience. ನಿಮ್ಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮ್ಗೇನಾದರೂ ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.